ಗಂಡ ದೇವರು ಒಂದ್ ಐತ್ರಿ ನಂದ್ ಅದು ಒಳಗೆ ಬರಂಗಿಲ್ಲ ಒಂದ ಜಾಗನ್ಯಾಗ ಮನೆಯಾಗ ಬರಂಗಿಲ್ಲವ ಮನ್ಯಾಗ ಬರಂಗಿಲ್ಲ ಹಾ ಹೌದು ಮತ್ ಇವ್ರೇನ್ ಇವರೇ ಹೆಂಗ ದೊಡ್ಡಮ್ಮ ಇವನು ಒಳಗ ಬರಂಗಿಲ್ಲ ಒಳಗೆ ಕೂ ಸುಟ್ಟಿದ ಐದನೇ ದಿವ್ಸ ಮಾಡ್ತಾರ ಅಲ್ಲಿ ಏನೋ ಬ್ರಹ್ಮದೇವ್ ಒಳಗ ಬರ್ತಾನ ಹೊರಗ ಕೂತಿರ್ತೈತ್ರಿ ಇದು ನಾಯಿ ಅತ್ ಬಾಗ್ಲಾ ಕಾಯಿ ಕೂತ ಮನೆ ಅದಿ ಅಧಿಕಾರಿ ಇದ್ದಂಗ ಹೋಗಿ ಹಣಿಬಾರ ಬರೀಕಿನ್ನ ನಮ್ ಶೆಟ್ಟಿವಿ ಇಲ್ಲೇ ಹುಟ್ಟಬೇಕ ಇಟ್ಟ ಹಾಡಿಗೆ ಶಿವಣ್ಣಗಿ ಊರಾಗ ಹಾಡಿಕೆ ಮಾಡ್ಬೇಕ ಹುಟ್ಟಬೇಕ ಮಸೀದಿನ ಶಿವಣ್ಣಗಿ ಊರಾಗ ಹಾಡಿಕೆ ಮಾಡ್ಬೇಕ ತಂದ ನನ್ನ ಕೈಯ ಕೊಡಬೇಕ ನಾ ಹತ್ ರೂಪಾಯಿ ಕೊಟ್ಟಾಗ ಸುಣ್ಣ ತಂಬಾಕಿನ ಕೊತ್ತ ಕಟ್ಟಿ ಕುಂಡ್ಬೇಕ ನೀನ್ ಕುಂಡ್ಲಿ ಬರದಿಟ್ಟಿನ ನಾ ನನಗ್ ಹೆಂಗ ನೀರ್ಬೇಕು ಮೈನ ಪ್ರಥಮ ನಡಿಯಂಗಿಲ್ಲ ಮೈಲಿಗೆ ಮುಡ್ಚಟ್ಟ ಹೊಲಿಗೆ ಮಸೂತಿಯಾಗ ನಡೆಯಂಗಿಲ್ಲ ನಡಿಯಂಗಿಲ್ಲ ಹೊಲಿ ಹೊಲಿ ಸೂತಕ ಕ ಇದ್ದಲ್ಲಿ ಸ್ವತಃ ಗಂಡದೇವ್ರ ಒಳಗ ಬರ್ಲಕ ಎಂಟ್ರಿ ಇಲ್ಲ ಇಲ್ಲ ನಮಗ ಹೊಲಿ ಇರ್ತೈತಿ ನಾವು ಮಸೂತಿಯಾಗ ಬರಂಗಿಲ್ಲ ಮೈಲಿಗೆ ಮುಡ್ಚಟ್ಟ ಅಲ್ಲಿ ನಡೆಯಂಗಿಲ್ಲ ಮೈಲಿಗೆ ಮುಡ್ಚಟ್ಟ ಹೆಣ್ಣಿಗೆ ಐತಿ ಮಸೂತಿಯಾಗ ಬರಂಗಿಲ್ಲ ಗಂಡ ದೇವರು ಒಂದ್ ಐತ್ರಿ ಇನ್ನೊಂದು ಅದು ಒಳಗ ಬರಂಗಿಲ್ಲ ಒಂದ್ ಜಾಗನ್ಯಾಗ ಮನೆಯಾಗ ಬರಂಗಿಲ್ಲವಾ ಮನೆಯಾಗ ಬರಂಗಿಲ್ಲ ಹ ಹೌದು ಮತ್ ಇವ್ರೇನ್ ಇವ್ರೇ ಹೆಂಗ ದೊಡ್ಡಮ್ಮ ಇವನು ಒಳಗ ಬರಂಗಿಲ್ಲ ಮನೆ ಒಳಗೆ ಒಳಗೂ ಸುಟ್ಟಿದ ಐದೇ ದಿವ್ಸ ದಿವಸ ಮಾಡ್ತಾರ ആഹ് ആഹ് അല്ല ബ്രഹ്മേ ഒളത്തീ അത് നായീഗ് ബാഗ്ഗാഗ്ലാ കൈക്കോത്ത ಮನಿ ಅದಿ ಅಧಿಕಾರ ಇದ್ದಂಗ ಹೋಗಿ ಹಣಿಬಾರ ಬರೀಕಿನ ನಮ್ ಶೆಟ್ಟಿವಿ ಇಲ್ಲೇ ಹುಟ್ಟಬೇಕ ಇಟ್ಟ ಹಾಡಿಗೆ ಶಿವಣ್ಣಗಿ ಊರಾಗ ಹಾಡಿಕೆ ಮಾಡ್ಬೇಕ ಹುಟ್ಟಬೇಕ ಮಸೀವ್ನದ ಶಿವಣ್ಣಿಗೆ ಊರಾಗ ಹಾಡಿಕೆ ಮಾಡ್ಬೇಕ ಹಾಡಿದ್ರ ರೊಕ್ಕ ಎಲ್ಲ ತಂದು ನನ್ನ ಕೈಯಾ ಕೊಡಬೇಕ ನಾ ಹತ್ತು ರೂಪಾಯಿ ಕೊಟ್ಟಾಗ ಸುಣ್ಣ ತಂಬಾಕಿನ ಕೊತ್ತ ಕಟ್ಟಿ ಕುಂಡಿರ್ಬೇಕ ನೀನ್ ಕುಂಡ್ಲಿ ಬರದಿಟ್ಟಿನ ನಾ ನನಗ್ ಹೆಂಗ ನೀರ್ಬೇಕು ಮೈನ ಪ್ರಥಮದೊಳಗೆ ಮೈಲಿ ಮುಟ್ಚ್ರೆ ಹೆಣ್ಮಕ್ಳಿಗಿತ್ತನ್ರಿ ನನ್ನ ಕೇಳಿ ನನಗೇನ್ ಗೊತ್ತ ಪ್ರಥಮದೊಳಗ ಮಕ್ಕಳಿಗೆ ಇದೀರ ನಿಮ್ಮ ಇಂದ್ರ ದೇವಗಿತ್ತದು ಮೊದಲು ಇವ್ರಿಗೆ ಇತ್ತದ ಮೊದಲು ನಿನಗಿತ್ತದು ಸುಮ್ಮ ಹೇಳಿ ತಗೊಂಡಿದ್ದು ಯಾವ ಇದು ವಿಶ್ವಕರ್ಮ ಮಾಡಿರುವಂತ ಪಾಪ ಹೊತ್ತಿ ಪಾಪ ನೀ ತಗೊಂಡಿ ನೋಡ ಆದಕಾ ಅದರದಗೆ ದಗದ್ ಹಿಂಗೈತಿ ಯಾಕಂದ್ರೆ ನೋಡಿ ಬಾಳೋ ತಕ ನಾನು ಇತ್ರ ವ್ಯಾಸರ ಬೇಡ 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 ಇಲ್ಲಿ ಇಲ್ಲ ಅದನ್ನ ಅಲ್ಲಿಗೆ ಬಿಟ್ಟು ಬಿಡೋಣ್ರಿ ಏ ಹಂಗ ಅರ್ಧಕ ಬಿಡಕ ನಡೆಯಂಗಿಲ್ಲ ಹೇಳಬೇಕತ್ತ್ರೆ ಹಾ ಅದಕಾ ಇಲ್ರಿ ಯಾಕಂದ್ರೆ ಬಾಯಿ ಏನು ಬಾಳೋ ತಕ ನಿಮಗೆ ಯಾರಿಗೆ ವ್ಯಾಸರ ಇಲ್ಲಲ್ಲ ನಾವು ಹೇಳೋದ ಏನು ಹೌದಾ ಹುಲಿಗಳೆ ಪತ್ರಕರ್ತ ಇನೋದಲಿಷ್ಟ್ ಓಡದು ಮಾಡ್ನ ನೀವು ರಕಕಡೋವರ ಎಲ್ಲರೂ ಬಕಲ ಬರಕ ಬರೀಕ್ರಿ ಓಡಿ ಆಡಿ ಗೋಳೆ ಮಾಡೋದತ್ತ ನೀವು ಅದಕಾ ಒಂದದಗದ ಐತ್ರಿ ಏನು ಯಾವ ಇಂದ್ರ ದೇವಗ ಬಗಲ ಒಳಗ ಹೋಗತಿತ್ತು ಪೂರ್ಣ ಹೇಳ್ತಿವ್ರಲ್ಲೇ ಅವತ್ತ ನಾವು ಮಕ್ಕಳ ಮಾಡಿ ಕೊಟ್ಟು ಹೋಗ್ರೆ ನಮ್ ಕೈಯಾಗತ್ತಾರವ್ರಣ್ಣಿಕಂಗಿಲ್ಲ ಅದಕ್ಕೆ ಯಾವ ಇಂದ್ರ ದೇವಗ ಬಗಲ ಒಳಗ ಹೋಗುತ್ತಿತ್ತು ಕೌಂದಿ ಕಟ್ಟಕೊಂಡ ತಿರುಗುತ್ತಿದ್ದ ಬಗಲಾಗ ಕೌಂದಿ ಕಟ್ಟಕೊಂಡ ತಿರುಗುತ್ತಿದ್ದ ಆದಿಶಕ್ತಿ ಹೇಳ್ತಾ ಏ ಇಂದ್ರ ಏನಿದ ಏನಿದ ಕೌಂದಿ ಕಟ್ಟಕೊಂಡು ತಿರುಗಲಾ ಬಗಲಾಗ ಹೊಲಸ ಹಿಂಗಾಕಿದ ದೇವ್ ಲೋಕದಾಗ ಮಳ ಸೀರೆಯಾಗ ಮುಚ್ಚಿ ಹೋಗ್ತತಿ ಅಂದಾಗ ಇದನ್ ಎಷ್ಟು ಭಾಗ ಮಾಡ್ಬೇಕಾತ್ರಿ ನಾಕ್ ಭಾಗ ಮಾಡ್ಬೇಕಾತು ಪಾಪಿನೊಳಗ ಪಾಪಿನೊಳಗ ಒಂದ ನೀರಿಗೆ ಹೋಯ್ತು ಒಂದ ಪಾಲ ಭೂಮಿಗೆ ಹೋಯ್ತು ಇನ್ನೊಂದು ಪಾಲ ಗಿಡಕ್ಕೆ ಹೋಯ್ತು ಒಂದ ಪಾಲ ಹೆಣ್ಣಿಗೆ ಬತ್ತು ಇವ ಹೆಣ್ಣು ಬಿಟ್ಟರೆ ಎಟ್ಟು ಭೂಮಿ ಆಗ್ಲಿ ಗಿಡ ಆಗಲಿ ನೀರಾಗಲಿ ಇವಾದ್ರೂ ಮುಡ್ಚೋಟ ಯಾವಾಗ ನೀರಾ ತೆರಿ ಹೊರದ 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 ದಂಡಿಗೆ ನೊರಿ ಅಲ್ಲಿ ನೀರ ಮುಡಚಟ್ಟಾಗ್ತತಿ ಆಗ್ತೈತಿ ಇನ್ನ ಭೂಮಿ ಸೌಳೆ ಏರ್ತದ ನೋಡಿ ಭೂಮಿ ಸೌಳೆ ಏರೈತ ನೋಡು ತಮಾತ್ ಹೇಳ್ತಾರಲ್ಲ ಭೂಮಿ ಸೌಳೆ ಏರ್ತಪ್ಪ ಅಂತಂದ್ರೆ ಅಲ್ಲಿ ಭೂಮಿ ಮುಡಚಟ್ಟಾಗ್ತದ ಅಲ್ಲಿ ಬೀಜ ನಾಟಂಗಿಲ್ಲ ಅದು ನನಗೆ ಗೊತ್ತಿಲ್ಲ ಇಲ್ಲಿ ಹೇಳ್ನಾ ಹ ಸೌಳೆ ಏರಿತ ಅಂದ್ರೆ ಹ ಹ ತೇಮಲ माहित नाही ಹ ಹ ಹ मला ಅದಕ್ಕ ಯಾವಾಗ ಭೂಮಿ ಮುಡಿ ಇದನ್ ಆಗ್ತೈತಿ ನೋಡ್ರಿ ಅಲ್ಲಿ ಭೂಮಿ ಮುಡಿ ಚೆಟ್ಟ ಇನ್ನ ಇನ್ನ ಗಿಡ ಸಣ್ಣದಿದ್ದಾಗ ಏನಾಗಂಗಿಲ್ಲ ಸ್ವಲ್ಪ ನೇಟ್ ಆಗಿ ನಿಂತಂದ್ರ ಗಿಡದ ಒಳಗ ಅಂಟದ ರೂಪದೊಳಗಾಗಿ ಸೋರ್ಲಕ್ಕ ಚಾಲ ಮಾಡ್ತದ ಅಲ್ಲಿ ಗಿಡ ಮುಡ್ಚಟಾಗತಿಯ ಏನ ಇದು ತಿಂಗ್ಳದಾಗೂಮಿ ಐದ್ ದಿವ್ಸದ ಮುಡ್ಚೆಟ್ಟ ಆಗ್ತೈತೆನಾಂತ ಭೂಮಿ ತೆಲಿಮೆ ಆಗಕ್ಕಿಂತ ನಮ್ ಓಲಾಕಂತ ಘಟ ಹುಟ್ಟ ಹತ್ತಿ ಅವ್ರಿ ಆಗ್ಲಿಕ್ಕೆ ಏನ ಕೆಬುಣ್ ಬುಟ್ಟಿ ಅಂದ್ರೆ ಬೀಳುತ್ತಿದಿವಿ ಹೊರಗ ಪ್ರತಿ ಒಂದು ಜೀವರಾಶಿಗೆ ಬೇಕ ಅದಕ್ಕೆ ಅವ್ರು ಹೇಳತ್ತೇರಿ ಎಲ್ಲ ನಮ್ಮಿಂದ ಆಗೇತಿ ಸ್ಮಶ್ಯಾನದೊಳಗ ನಾ ಯಾಕ ಬರಂಗಿಲ್ಲ ಸ್ಮಶಾನದೊಳಗೆ ಯಾಕೆ ಬರಂಗಿಲ್ಲ ಅಂದ್ರ ಅವ್ ಲೆಕ್ಕನ ಹೆಣಕ್ ಹೆ ಕೊಡಂಗಿಲ್ಲ ಅದು ನನಗ ನಿನಗ ತಳದಾಗ ಪಾಯ ತಪ್ಪೈತಿ ವಚನ ಕೊಟ್ಟದಿನಿ ನನಗೆ ಹೇಳಿ ಮಣ್ಣು ಒಯ್ಯು ಟೈಮದೊಳಗ ನಾನಾಗೆ ಹೆಂಗ ಮಣ್ಣು ಓದನಿಲ್ಲ ತಾಯಿ ಹಂಗ ನಿನ್ನ ಮಣ್ಣ ನಾನಾಗೆ ನಿನ್ನ ಮಣ್ಣು ನಿನಗ ತಂದ ಕೊಡ್ತನ ತಕ್ಕಿ ವಚನಕ್ ಕೊಟ್ಟಿ ಇದು ಮಣ್ಣಿನ ನಿಂದ ತಯಾರಾಗಿರುವಂತ ಶರೀರ ಇದ ಮಣ್ಣಿನ ಕಾಯ ಮಣ್ಣಿಗೆ ಒಪ್ಪಿಸಬೇಕಾಗ್ಯದ ಯಾರು ಅದನ್ನ ನಿಮ್ಮ ಅಪ್ಪನ ಓದಾನ ತಳದಾಗ ಅವನಾಗೆ ವಚನ ಕೊಟ್ಟು ತಂದ ಕೊಡೇ ಅದಕ್ಕೆ ನೀನಾಗೆ ಹೆಂಗ ನನ್ನ ಮಣ್ಣು ಓದಿಯಲ್ಲ ಹಂಗ ವಚನ ಪ್ರಕಾರ ನೀನಾಗೆ ಓದಿಯಾನಂಟ್ ನೀನಾಗಿ ನನ್ನ ಮಣ್ಣು ತಂದು ನನಗ್ ಕೊಡಬೇಕಾಗೈತಿ ಇಷ್ಟ ಸಂಬಂಧ ಹೆಣಕ್ ಹೆಗಲು ನಾವು ಕೊಡಂಗಿಲ್ಲ ವಚನ ಕೊಟ್ಟೈ ವಚನ ಬದ್ಧವಾಗಿ ನಡೀಲಾಕತಿ ಮೈನಸ್ ಸ್ಮಶಾನದೊಳಗೆ ಬರಂಗಿಲ್ಲ ಯನ ಮಗಳಂದಿ ಹೆಣಕ್ ಹೆಗಲು ಕುಡದ ಬೇರೆ ಸ್ಮಶಾನದೊಳಗೆ ಬರೋದ ಬೇರೆ ಸ್ಮಶಾನದೊಳಗ ಒಂದ್ ಟೈಮ್ ಒಳಗೆ ಹೆಣ್ಮಕ್ಳ ಸ್ವಲ್ಪ ಹಾದ್ ನನಗೆ ತಿಳಿದ ತಿಳಿದ್ರೆ ಮತ್ತಿದ ಯಾಕಂದ್ರೆ ಅದರ ಹೆಚ್ಚು ಅನುಭವ ಇಲ್ಲ ಆದರೂ ನನಗೆ ನನಗ ತಿಳ್ದ ಈಗ ಒಂದೊಂದು ಧರ್ಮದೊಳಗೆ ಸೋಡ್ ಆಗಬೇಕಾದ್ರೆ ಒಂದೊಂದು ಬೇರೆ ಲೆಕ್ಕಲೆ ಅಕಲಿ ಇವು ಹೆಂಗೆ ಹೆಂಗ್ರಿ ಉಳ್ಕಿದ ಟೈಮ್ದೊಳಗೆ ಇವು ಕೋರ್ಟ್ ಆಡೋದು ಕಟ್ಲೆ ಆಡೋದು ಅಕೆಗಿ ಅವಂಗ ಅಂತಂದ್ರೆ ಕೋರ್ಟ್ ಕಟ್ಲೆ ಚಾಲು ಆಗತಾವ ಇಸ್ಲಾಂ ಧರ್ಮದಾಗ ಹಂಗಲ್ರಿ ಹಂಗ ಅಲ್ಲಿ ದಗದ್ ಬೇರೆ ಆಗ್ತದ ಅಂತಂದ್ರೆ ಗಂಡ ಹೆಂಡತಿ ಸ್ಮಶಾನದೊಳಗೆ ಹೋಗಬೇಕು ಇವು ಏನ ಹೆಣ್ಮ ಒಳಗೆ ಗಂಡ ಹೆಂಡತಿ ಹೆಣ್ತಿ ಇದ್ದಾಗ ಹೆಣ್ಮ ಒಳಗೆ ತಾಳಿ ಕಟ್ಟಿರ್ತಾಳ ಅಕ್ಕಿ ಹೋಗಿ ಸ್ಮಶಾನದ ಮುಂದೆ ನಿಂದಿರಬೇಕ ತಾಳಿ ಕಟ್ಟಿದ ಸ್ಮಶಾನದ ಮುಂದೆ ನಿಂದಿರಬೇಕು ಈ ಗಂಡ ಹೆಂಡತಿ ಹೋಗಿ ಸ್ಮಶಾನದೊಳಗೆ ನಿತ್ತ ಅಕ್ಕಿ ಸೀರಿ ಶರಗ ಜರಾ ಮುಕ್ ಮಾಡಿಬಿಟ್ಟಂದ್ರೆ ಬಿಟ್ಟಂದ್ರ ಅಕ್ಕಿಗೆ ಅವಂಗ ಸೋಡ್ಚಿಟ್ಟಿ ಆತ್ ಸ್ಮಶಾನದೊಳಗ ಅವ್ರ ಹಾಯಂಗಿಲ್ಲ ಹಾಯ್ತಾಳಿಲ್ಲ ಹೆಣ್ಮಗಳ ಇರ್ಲಿ ಅದಕ್ಕೆ ಅವಂಗ ಹೆಂಗಾಗಿದ್ರಿ ನಾನು ತಾಳಿ ಕಟ್ಟೇನಿ ನಾನು ದೊಡ್ಡವ ಅಲ್ಲಿ ಆದ್ರೆ ನೀ ತಾಳಿ ಕಟ್ಟಿ ಇಸ್ಲಾಂ ಧರ್ಮದೊಳಗೆ ನೀ ತಾಳಿ ಕಟ್ಟಕ ಬಂದಿಲ್ಲ ನೀನು ದಗದು ಹೆಂಗ ನೀನು ಹೊರಸಲ ಹೊರಗ ನಾವು ಹೊರಸಲ ಒಳಗ ಮತ್ತೆ ನಡಬಾರಕೊಂದು ಬಿಳಿ ಪರಜಿ ನನ್ನ ಮಾರಿ ಬೇಡ ಬೇಡ ಇದರ ಮಾರಿ ಅದಕ್ಕೆ ನಮ್ಮ ಕಾಕನ ಮಾನ್ಯ ಒಂದು ಮಾತು ಕೇಳಿ ಲಗ್ನಾಗ ಏನತ್ತ ಅಮ್ಮ ತುಜೆ ಕಬುಲ್ ಹೇಕೆ ಕೇಳಿರಿಲ್ಲ ಮನಿ ಬಾಪು ಮುಜೆ ಕಬುಲಿ ಅಂದಾಗ ಬಾರ ತೇರ ಕಬುಲ ಇರ್ಲಿಕ್ಕಂದ್ರೆ ಪೀಚೆ ಸರ್ಕೋ ಪಡ್ದಲೆ ಕೆತ್ತಿರ ಗರ್ಕೋ ಕೇಳಲೆ ಮೌಲ್ ಹಾಡ್ಕೋ ಇದು ನಮ್ಗೆ ಕೈಯಾಗ ಬರ್ಕೋ ಕೆಟ್ಟೈತಿ ಯಾವ ಕ್ಯಾರಿ ಹಾಡ್ರಿ ಸಂತಿ ಸೋದರ ಮಾವನ ಸಂಘ ಬೆಟ್ಟೇನಾ ಸೋದರ ಮಾವನ ಸಂಘ ಬೆಟ್ಟೇನ i சோர்மாவன சாங்க மாவன சங்க பெட்டேனா பத்த ரங்க கட்டில ஆ சந்தி சோதர்மாவன பெட்டில சந்தி சோதர்மாவன பட்டில அந்த ரங்க ஆ

ಶಾಂತಿ ಸೋದರ ಮಾವನ ಸಂಗ ಬಿಟ್ಟೇನ ನಾನು ಗಂಡ ಹಾಡವನ ಸಂಗ ಬಿಟ್ಟೇನ ಪಾಂಥರಂಗದ ಗಂಡನ ಗುಳ್ಳ ಕೊಟ್ಟೇನ ಏ ಶಾಂತಿ ಸೋದರ ಮಾವನ ಸಂಗ ಬಿಟ್ಟೇನಿ ಸೋದರ ಮಾವನ ಸಂಘ ಬಿಟ್ಟೇನಾ தொட்டே என்னோ தனக்கின்ூர தொட்டேன கன்ன பிராயதோ முகலி ஹோ மொட்டேன கொஞ்ச பிராயதோ முகலி ஹோக முட்டேன்கண்டே

ಸೋದರ ಮಾವನ ಸಂಗ ಬಿಟ್ಟೇನ ಶಾಂತಿ ಸೋದರ ಮಾವನ ಸಂಗ ಭತ್ತೆನಾ ರಂಗ ಜನಫುಲ್ಲ ಚೆನ ಶಾಂತಿ ಸೋದರ ಮಾವನ ಬಿಟ್ಟೇನ ತಗೊಂಡ ಹೆಟ್ಟೇನ ಒಲಿಯದ ಗಾಂಡ ಒಣಕೆ ತಗೊಂಡ ಹೆಚ್ಚೇನಾಂಗ ನಡ್ಕೊಂಡ ಕಾಲಕ ಪಾಲಕ ಹೆಂಗ ನಡ್ಕೊಂಡ ಇಂಥ ಪಾಲಕ ತಟ್ಟೇನಾ i'm <laughs>

ಸಂತೆ <tries> ಸೋದರ್ಮ